Welcome back. ಈ ಸ್ಟೋರಿನ ನೀವು ನೋಡಲೇಬೇಕು ರೀ. ದಕ್ಷಿಣ ಕನ್ನಡ ಜಿಲ್ಲೆ Putturನ ಬಾಲಕಿಯ ದಾನ ಮಾಡುವ ಗುಣದ ಸ್ಟೋರಿ ಇದು. ತನ್ನ ಪಿಗ್ಗಿ ಬ್ಯಾಂಕ್ನಲ್ಲಿ ಕೂಡಿಟ್ಟಿದ್ರು ಆ ಹೆಣ್ಮಗಳು 10,000 ರೂಪಾಯಿ ಹಣ.
Happy birthday.
ಬಡ ರೋಗಿಗಳ ಚಿಕಿತ್ಸೆಗೆ ಆಕೆ ನೀಡಿದ್ದಾಳೆ. ಆಕೆ ಹೆಸರು Disha ಅಂತ. ಅಂದಹಾಗೆ Disha ಡಾಕ್ಟರ್ ಅನಿಲ ಮತ್ತು ದೀಪಕ್ ಶೆಟ್ಟಿ ದಂಪತಿಯ ಮಗಳು. ಮನೆ ಮಂದಿ ನೀಡಿದ್ದ ಸುಮಾರು 10,000 ರೂಪಾಯಿ ಹಣ ಕೂಡಿಟ್ಟಿದ್ದ Disha ಈ ಹಣವನ್ನೆಲ್ಲ Putturನ ಸರ್ಜನ್ MK Prasad ಅವರ ಮೂಲಕ ಬಡ ರೋಗಿಗಳ ಟ್ರೀಟ್ಮೆಂಟ್ಗೆ ಕೊಟ್ಟಿದ್ದಾಳೆ.
ಪನೊಡಿ ಏರೆಗ್ doctor ಏರೆಗಾಂಡಲ ಪುವರ್ ಪೇಷಂಟ್ಗೆ ಎನ್ನ ಪಿಗ್ಗಿ ಬ್ಯಾಂಕ್ ಅನ್ ಕೊರೊಂದುಲ್ಲೆ.
ಕೋವಿಡ್ನಿಂದ ತತ್ತರಿಸಿ ಹೋದ ಬಡವರ ಬವಣೆಗಳನ್ನ ಮಾಧ್ಯಮಗಳ ಮೂಲಕ ಅರಿತಿದ್ದ Disha ತನ್ನ ಸ್ವ ಇಚ್ಛೆಯಿಂದಲೇ ಬಡ ರೋಗಿಗಳ ಟ್ರೀಟ್ಮೆಂಟ್ಗೋಸ್ಕರ ಸಹಾಯ ಮಾಡಿದ್ದಾಳೆ. ತನ್ನ ಹುಟ್ಟುಹಬ್ಬದ ದಿನವೇ ಹೀಗೆ ಬಡವರಿಗೆ ಸಹಾಯ ಮಾಡಿದ್ದಾರೆ ಈ ಬಾಲಕಿ. ಇದರ ಬಗ್ಗೆ ಎಲ್ಲರೂ ಕೂಡ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಪನೊಡಿ ಏರೆಗ್ doctor ಏರೆಗಾಂಡಲ.
Hats off to you Disha and happy birthday. ಹುಟ್ಟುಹಬ್ಬದ ಶುಭಾಶಯಗಳು.
Happy birthday Disha.
ಹೀಗೆ ಮಾಡಿದ್ದಕ್ಕೆ ತುಂಬಾ ಡಾಕ್ಟರ್ ಅಪೋಸ್ ಮಾಡಿದ್ರು. ಇಂದಿನ ಪಂಡಿಗೆ.
ಅವು ಅಂದಾಲ piggy bank. Explain it and it will reach to government of India.
Yes.
Yes. ಪನೊಡಿ ಏರೆಗ್ ಗೊತ್ತಾ ಡಾಕ್ಟರ್ ಏರೆಗಾಂಡಲ ಪುವರ್ ಪೇಷಂಟ್ಗೆ ಎನ್ನ ಪಿಗ್ಗಿ ಬ್ಯಾಂಕ್ ಅಂತ ಕೊರೊಂದುಲ್ಲೆ. ಪನೊಡು.
ನನ್ನ ಬರ್ಡೇಲಿ ನಾನು ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡುದಿಲ್ಲ. ಸೊ ನಾನು ನನ್ನ ಪಿಗ್ಗಿ ಬ್ಯಾಂಕನ್ನು ಡಾಕ್ಟರಿಗೆ ಕೊಟ್ಟು ಪೋರ್ ಪೇಷಂಟಿಗೆ Treatment ಮಾಡಿಸ್ತೇನೆ.
ಅವಳೇ ಈ ಸಲದ ಸೆಲೆಬ್ರೇಷನ್ ಮಾಡೋದು ಬೇಡ, ನನ್ನ ಈ ಹಣವನ್ನ ಪುವರ್ ಪೇಷಂಟ್ಗಳಿಗೆ ಅಥವಾ ಹೌಸ್ಲೆಸ್ ಯಾರಾದ್ರೂ ನಾವು ಕೊಡೋಣ ಅಮ್ಮ ಅಂತ ಹೇಳಿದ್ದಕ್ಕೆ ನಾವು ಇಲ್ಲಿ ಅವಳನ್ನು ಕರ್ಕೊಂಡು ಬಂದು ಡಾಕ್ಟರ್ ಪ್ರಸಾದ್ ಭಂಡಾರಿಯವರ ಮೂಲಕ ಯಾರಾದ್ರೂ ಪುವರ್ ಪೇಷಂಟಿಗೆ ತಲುಪಲಿ ಅನ್ನುವಂತಹ ನಮ್ಮ ಉದ್ದೇಶ.
ಗುಡ್, ಇದೊಂದೊಳ್ಳೆ ಇನಿಷಿಯೇಟಿವ್. ಬೇರೆಯವರು ಕೂಡ ಇದನ್ನ ಅನುಕರಣೆ ಮಾಡುವಂತಹ ಕೆಲಸ ಇದು.